ತಾರಾನಾಥ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಸಾರ್ವಜನಿಕರಿಗೆ ಅನುಕೂಲವಾಗಲೆಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಬಳ್ಳಾರಿ ನಗರದ ರೂಪನಗುಡಿ ರಸ್ತೆಯ ರಾಯನ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ತಾರನಾಥ ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆ ಮತ್ತು ಹಳೆ ವಿದ್ಯಾರ್ಥಿಗಳ ಸಂಘ ಬಳ್ಳಾರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಸಂಧಿವಾತ, ಅನುವಾತ ಹಾಗೂ ಕೀಲು ನೋವು ಹಾಗೂ ಪೈಲ್ಸ್ ಸೇರಿದಂತೆ ಅನೇಕ ರೋಗಗಳಿಗೆ ಪ್ರತಿ ತಿಂಗಳು ಸಾರ್ವಜನಿಕರಿಗೆ ಉಚಿತ ಶಿಬಿರವನ್ನ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ತಾರನಾಥ ಆಸ್ಪತ್ರೆಯ ಸ್ಥಾಯಿ ವೈದ್ಯಾಧಿಕಾರಿಗಳಾದ ಎಸ್ಎಂ ಕೊಟ್ರೇಶ್ ಮಾಧ್ಯಮ ಜೊತೆ ಮಾತನಾಡಿದರು. ಈ ಸಂದರ್ಭದಲ್ಲಿ doctor Madhava Diggavi, doctor Shivu Arakeri, doctor Ravi Chavan, doctor Ashok, doctor Ramalinga Hoogar, doctor Tamim Ansari ಮತ್ತು ವಾಜಿದ್ ರಾಯನ್ ಆಂಗ್ಲ ಮಾಧ್ಯಮ ಶಾಲೆಯ ಅಧ್ಯಕ್ಷರಾದ ಕಣಿಕಲ್ ಅಜೀಜ್, ಶಾಲಾ ಶಿಕ್ಷಕರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. Bureau report Aslam Basha, News 24 Kannada, Ballari.
ಈ ರಯಾನ್ ಶಾಲೆಯ ಎಲ್ಲ ಆಡಳಿತ ವರ್ಗಕ್ಕೆ, ಮುಖ್ಯೋಪಾಧ್ಯಾಯರಿಗೆ ಎಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ದಿನ ಇದು ಆರಂಭ ಮಾತ್ರ ಆಗಿದೆ. ಮತ್ತೆ ಮತ್ತೆ ಯಾರು ರೋಗಿಗಳು ಚಿಕಿತ್ಸೆಯನ್ನು ಪಡೆದಿದ್ದಾರೋ ಅವರು ಮತ್ತೆ ಕೂಡ ಬಂದು ತಮ್ಮ ಆರೋಗ್ಯ ತಪಾಸಣೆ ಬಗ್ಗೆ ಮುಂದುವರೆದು ಫಾಲೋಅಪ್ನ ಮಾಡಬೇಕು. ನಮ್ಮ ತಾರನಾಥ್ ಮಹಾವಿದ್ಯಾಲಯದಿಂದ ತಾವು ಯಾವಾಗ ಕೇಳಿದರೂ ಕೂಡ ನಮ್ಮ ವೈದ್ಯಕೀಯ ತಂಡ ಆಗಮಿಸಿ ತಮಗೆ ವೈದ್ಯಕೀಯ ನೆರವು ನೀಡೋದಕ್ಕೆ ಸದಾ ಸಿದ್ಧವಾಗಿದೆ. ಹಾಗೂ ಯಾರಾದರೂ ರೋಗಿಗಳಿಗೆ ನಮ್ಮ ಆಸ್ಪತ್ರೆಯಲ್ಲಿ ದಾಖಲೆ ಮಾಡಿ ಚಿಕಿತ್ಸೆ ಮಾಡಬೇಕಂದ್ರೆ ಅದಕ್ಕೂ ಕೂಡ ಉಚಿತ ಚಿಕಿತ್ಸಾ ವ್ಯವಸ್ಥೆ ಇದೆ. ಅಲ್ಲಿಗೆ ಕಳಿಸಿ ಕೂಡ ನಾವು ಚಿಕಿತ್ಸೆಯನ್ನು ಮಾಡ್ಬೋದು. ನಮ್ಮಲ್ಲಿ ಈ ಪೈಲ್ಸ್ ಫಿಸ್ಟುಲಾ ರೋಗಕ್ಕೆ ಬಹಳ ಅತ್ಯುತ್ತಮವಾದ ವೈದ್ಯರು ನಮ್ಮ ಡಾಕ್ಟರ್ ಶಿವು ಅರಕೇರಿ ಸರ್ ಇದ್ದಾರೆ. ಹಾಗೂ ಪಂಚಕರ್ಮ ಚಿಕಿತ್ಸೆಯಿಂದ ಯಾರಿಗೆ ಕಾಲು ನೋವು, ಕೈ ನೋವು, ಸೊಂಟ ನೋವು ಇತ್ಯಾದಿಗಳಿದ್ದರೆ ನಮ್ಮ ಡಾಕ್ಟರ್ ಕೊಟ್ರೇಶ್ ಸರ್ ಮತ್ತು ಅವರ ತಂಡ ಇದೆ. ಅಲ್ಲದೆ ಹೆಣ್ಣುಮಕ್ಕಳಿಗೆ ವಿಶೇಷ ಚಿಕಿತ್ಸೆ ಬೇಕಂದರೆ ನಮ್ಮಲ್ಲಿ ಲೇಡಿ ಡಾಕ್ಟರ್ಸ್ ಕೂಡ ಇದ್ದಾರೆ. ಹಾಗಾಗಿ ಎಲ್ಲ ರೀತಿಯ ಚಿಕಿತ್ಸೆಗಳ ಸೌಲಭ್ಯಗಳನ್ನು ತಾವು ಈ ದಿನ ಪ್ರಾರಂಭಿಸಿ ಈ ಒಂದು ಆರೋಗ್ಯದ ಸಾಫಲ್ಯತೆಗೆ ತಾವೆಲ್ಲ ಕಾರಣರಾಗಬೇಕು. ಈ ಅವಕಾಶ ಮಾಡಿಕೊಟ್ಟದಕ್ಕೆ ಶಾಲೆಯ ಸಮಸ್ತ ಸಿಬ್ಬಂದಿ ವರ್ಗಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ತಾರಾನಾಥ್ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ, ಬಳ್ಳಾರಿ ಅನಂತಪುರ ರಸ್ತೆಯಲ್ಲಿರ್ತಕ್ಕಂಥ ಒಂದು ಸರ್ಕಾರಿ ಆಯುರ್ವೇದ ಆಸ್ಪತ್ರೆಯಿಂದ ನಾವು ಇಲ್ಲಿ ವೈದ್ಯಕೀಯ ಸಿಬ್ಬಂದಿ ಎಲ್ಲ ರಾಯನ್ ಸ್ಕೂಲ್ಗೆ ಇವತ್ತು ಬಂದಿದ್ದೀವಿ. ಇಲ್ಲಿ ನಾವು ನಮ್ಮ ಆಸ್ಪತ್ರೆ ವತಿಯಿಂದ ಉಚಿತವಾದ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ನಾವು ಒಂದು ಉಚಿತ ಆರೋಗ್ಯ ಶಿಬಿರವನ್ನು, ಒಂದು ಔಟ್ರೀಚ್ ಕ್ಯಾಂಪ್ ಅಂತ ಮಾಡ್ತಾ ಇದ್ದೀವಿ. ಅಂದರೆ ಆಸ್ಪತ್ರೆಗೆ ಬರುವ ರೋಗಿಗಳನ್ನು ಹೊರತುಪಡಿಸಿ ಸಾರ್ವಜನಿಕರು, ಹೊರಗಡೆ ಇರ್ತಕ್ಕಂಥ ಸಾರ್ವಜನಿಕರಿಗೆ ನಾವೇ ಅವರಿಗೆ ತಲುಪಿಸಿ ಚಿಕಿತ್ಸೆಯನ್ನು ನೀಡಬೇಕು, ಅವರಿಗೆ ಔಷಧಿಗಳನ್ನು ಉಚಿತವಾಗಿ ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾವು ಪ್ರತಿ ತಿಂಗಳು ಈ ರೀತಿ ಆಸ್ಪತ್ರೆಯಿಂದ ಹೊರಗಡೆ ಹೋಗ್ಬಿಟ್ಟು ಸಾರ್ವಜನಿಕರಿಗೆ ಅವರ ಮನೆ ಬಾಗಿಲಿಗೆ ಔಷಧಿಗಳನ್ನು ಮತ್ತು ಚಿಕಿತ್ಸೆಯನ್ನು, ಆಯುರ್ವೇದವನ್ನು ಮುಟ್ಸಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತಿದ್ದೀವಿ. ಇವತ್ತಿನ ದಿವಸ ನಮಗೆ ಇಲ್ಲಿ ರಾಯನ್ ಸ್ಕೂಲ್ನ ಆಡಳಿತ ಸಿಬ್ಬಂದಿಯವರು ನಮಗೆ ಒಂದು ಸ್ಥಳಾವಕಾಶ ಕೊಟ್ಟು ಇಲ್ಲೊಂದು ಶಿಬಿರ ಮಾಡೋದಕ್ಕೆ, ಆಯೋಜನೆ ಮಾಡೋದಕ್ಕೆ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಆಸ್ಪತ್ರೆಯಿಂದ ಸುಮಾರು ಒಂದು ಎಂಟು ಜನ ಪರಿಣಿತ ಹೊಂದಿರತಕ್ಕಂಥ ತಜ್ಞ ವೈದ್ಯರು, PG ವಿದ್ಯಾರ್ಥಿಗಳು ಮತ್ತು ಇಂಟರ್ನ್ಶಿಪ್ ವಿದ್ಯಾರ್ಥಿಗಳು ಇವತ್ತಿಲ್ಲಿ ಸೇವೆಯನ್ನು ಕೊಡಲಿಕ್ಕೆ ಬಂದಿದ್ದಾರೆ. ಈ ಶಿಬಿರದ ವಿಶೇಷತೆ, ಇವತ್ತು ನಾವು ಇಲ್ಲಿ ಸಂಧಿವಾತ, ಆಮವಾತ ಮತ್ತು ಈ ಮಸ್ಕ್ಯುಲೋಸ್ಕೆಲೆಟಲ್ ಡಿಸಾರ್ಡರ್ಸ್, ಅಂದರೆ ಬ್ಯಾಕ್ ಪೇನ್ ಮತ್ತು ಉಳಿದಂತಹ ಕೀಲು ಸಂಬಂಧಿತ ರೋಗಗಳಿಗೆ ನಾವು ಇವತ್ತೊಂದು ವಿಶೇಷವಾದ ಚಿಕಿತ್ಸೆಯನ್ನು ಕೊಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಿಸಿದಂತಹ ವೈದ್ಯರು ಕೂಡ ಬಂದಿದ್ದಾರೆ. ಆ ವೈದ್ಯರು ಅವ್ರನ್ನ ತಪಾಸಣೆ ಮಾಡ್ತಾರೆ ಮತ್ತು ಆ ಸಂಬಂಧಪಟ್ಟ ವೈದ್ಯರು ಬರೆದಿರ್ತಕ್ಕಂಥ ಔಷಧಿಗಳನ್ನು ಉಚಿತವಾಗಿ ಎಲ್ಲ ಸಾರ್ವಜನಿಕರಿಗೆ ನಾವು ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ. ಒಂದು ವೇಳೆ ಹೆಚ್ಚಿನ ಚಿಕಿತ್ಸೆ ಏನಾದರೂ ಅವಶ್ಯಕತೆ ಬಿದ್ದಲ್ಲಿ ಎಲ್ಲ ಸಾರ್ವಜನಿಕರಿಗೆ ನಾವು ನಮ್ಮ ಆಸ್ಪತ್ರೆಗೆ ಭೇಟಿ ನೀಡಿ ನಮ್ಮಲ್ಲಿರ್ತಕ್ಕಂಥ ಪಂಚಕರ್ಮ ಮುಂತಾದ ವಿಶೇಷ ಚಿಕಿತ್ಸೆಗಳನ್ನು ಪಡೆಯೋದಕ್ಕೆ ನಾವು ಅವರಿಗೆ ಸಲಹೆ ಸೂಚನೆಗಳನ್ನು ಕೂಡ ಇವತ್ತು ನಾವು ಕೊಡ್ತಾ ಇದ್ದೀವಿ. ಇನ್ನು ಮೇಲೆ ನಾವು ಪ್ರತಿ ತಿಂಗಳು ಈ ರೀತಿಯ ಕಾರ್ಯಕ್ರಮಗಳನ್ನು ಸಾರ್ವಜನಿಕರಿಗೋಸ್ಕರ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಧನ್ಯವಾದ.